ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈ ಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನ ಮಾಡ್ತೇನೆ. ಇಂದು ನಾವು ಆದಿಕಾಂಡ ಐವತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ಯೋಸೇಫನು ಮೃತಪಟ್ಟಿದ್ದು ಇದರ ಕುರಿತು ನಾವು ಈಗ ನೋಡ್ತೇವೆ. ಹೀಗೆ ಯೋಸೇಫನು ಅವನ ತಂದೆಯ ಮನೆಯವರು ಐಗುಪ್ತ ದೇಶದಲ್ಲಿ ವಾಸ ಮಾಡಿದರು. ಯೋಸೇಫನು ನೂರ ಹತ್ತು ವರ್ಷ ಬದುಕಿದನು. ಅವನು ಎಫ್ರಾಯೀಮನ ಮಕ್ಕಳ ಮೊಮ್ಮಕ್ಕಳನ್ನು ನೋಡಿದನು ಮತ್ತು ಮನಸ್ಸೆ ಮಗನಾದ ಮಾಕೀರನಿಗೂ ಮಕ್ಕಳು ಹುಟ್ಟಿದಾಗ ಯೋಸೇಫನು ಅವರನ್ನು ತನ್ನ ತೊಡೆಯ ಮೇಲೆ ಮಲಗಿಸಿಕೊಂಡನು. ಯಾಕೋಬನು ಸತ್ತ ಮೇಲೆ ಐವತ್ತು ನಾಲ್ಕು ವರ್ಷ ಯೋಸೇಫನು ಬದುಕ್ತಾನೆ. ಎಂತ ಒಂದು ಆಶೀರ್ವಾದ! ಮಾತ್ರ ಅಲ್ಲದೆ ಅವನ ಇಬ್ಬರು ಮಕ್ಕಳಿಗೆ ಉಂಟಾದ ಮಕ್ಕಳು, ಆ ಮಕ್ಕಳನ್ನ ಅವನ ಮಕ್ಕಳ ಮೊಮ್ಮಕ್ಕಳನ್ನು ಅವನು ನೋಡ್ತಾನೆ ಎಂಬುದಾಗಿ ನಾವು ಇಲ್ಲಿ ನೋಡ್ತೇವೆ. ಅವ್ರನ್ನ ತನ್ನ ತೊಡೆಯ ಮೇಲೆ ಮಲಗಿಸಿಕೊಳ್ತಾನೆ ಅಂದ್ರೆ it's A blessing. ನೋಡಿ, ಕುಟುಂಬದಲ್ಲಿ ಇದೊಂದು ಆಶೀರ್ವಾದ. ಇದು ನಿಮ್ಮೆಲ್ಲರಿಗೂ ಒಂದು ಆಶೀರ್ವಾದವಾಗಿರ್ಬೇಕು. ಮಕ್ಕಳ ಮೊಮ್ಮಕ್ಕಳನ್ನ ನೀವು ನೋಡುವಂತ ಒಂದು ವಾಗ್ದಾನ ದೇವರು ನಿಮ್ಗೆ ಕೊಟ್ಟಿದ್ದಾರೆ. ಆ ವಾಗ್ದಾನ ನನಗೂ ಕೊಡು ದೇವರೇ ಎಂಬುದಾಗಿ ಕೇಳ್ರಿ. ಬಟ್ ಇಲ್ಲಿ ಯೋಸೇಫನು ಐಗುಪ್ತ ದೇಶದಲ್ಲಿ ಇಷ್ಟು ವರ್ಷ ವಾಸ ಮಾಡ್ತಾನೆ, ಮತ್ತೆ ಬದುಕ್ತಾನೆ, ಮತ್ತೆ ನೋಡ್ತಾನೆ, ಮಾತ್ರವಲ್ಲದೆ ಮಲಗಿಸ್ಕೊಳ್ತಾನೆ ಅಲ್ವಾ? ಸೊ ಈ ಮೂರು ಕಾರ್ಯಗಳನ್ನ ನಾವು ನೋಡ್ತೀವಿ. That means there was peace in the family. ಇವತ್ತು ಎಷ್ಟೋ ಕುಟುಂಬಗಳಲ್ಲಿ ಸಮಾಧಾನ ಇಲ್ಲ. ಅದಕ್ಕೆ ಕಾರಣ ಏನೆಂಬುದಾಗಿ ನಾವು ನೋಡುವಾಗ ಒಬ್ಬರನ್ನೊಬ್ಬರು ಕ್ಷಮಿಸುವಂತ, ತಗ್ಗಿಸಿಕೊಳ್ಳುವಂತ ಒಂದು ಗುಣ ಇಲ್ಲದೆ ಇರೋದ್ರಿಂದಲೇ ಸಮಾಧಾನ ಇಲ್ಲ. ಒಂದು ವೇಳೆ ನನ್ಗೆ ಗೊತ್ತಿಲ್ಲ ಎಷ್ಟು ಜನ ನಿಮ್ಮ ಕುಟುಂಬದಲ್ಲಿ ಇವತ್ತು ಸಮಾಧಾನ ಇಲ್ಲದೆ, ಒಬ್ರಿಗೊಬ್ರಿಗೂ ಮಾತುಕತೆ ಇಲ್ಲದೆ ಇದಿರೋ ಗೊತ್ತಿಲ್ಲ. ದೇವರು ಈ ವರ್ಷದ ಕಡೆಯಲ್ಲಿ ನಿಮಗೆ ಮತ್ತೊಮ್ಮೆ ಪುನಶ್ಚೇತನಗೊಳಿಸಲಿ, ನಿಮ್ಮ ಕುಟುಂಬಗಳಲ್ಲಿ ಮಾತುಕತೆಗಳಿರಲಿ, ದೇವರು ನಿಮ್ಮನ್ನ ಕುಟುಂಬವಾಗಿ ಆಶೀರ್ವದಿಸಲಿ. It's a blessing. ದೇವರ ಆ ರೀತಿ ನಿಮ್ಮನ್ನು ನಡೆಸಲಿ. ಆಮೇನ್. ಪ್ರಾರ್ಥಿಸೋಣವಾ? ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂಥ ಸ್ವರ್ಗೀಯ ತಂದೆ ಆದರೆ ಇವತ್ತು ಎಷ್ಟು ಕುಟುಂಬಗಳು ಈ ವಾಕ್ಯಗಳು ಕೇಳಿಸ್ತಾ ಇದ್ದಾರೋ ಗೊತ್ತಿಲ್ಲ. ಒಂದು ವೇಳೆ ಒಂದಾಗಿ ಕೇಳಿಸ್ಕೊಳ್ತಾ ಇರ್ಬೋದು ಅಥವಾ ಸಪರೇಟ್ ಆಗಿ ಎಲ್ಲೆಲ್ಲೋ ದೂರ ಇದ್ದು ಕೇಳಿಸ್ಕೊಳ್ತಾ ಇರ್ಬೋದು. ಇಸ್ರಾಯೇಲರನ್ನು ಒಂದು ಮಾಡದೆ, ಯೋಸೇಫನು ಯೋಸೇಫನ ಅಣ್ಣಂದಿರನ್ನು ಒಂದು ಮಾಡಿದೆ, ಈಗ ಯೋಸೇಫನ ಫ್ಯಾಮಿಲಿಯನ್ನು ಒಂದು ಮಾಡಿದೆ. ಅದೇ ರೀತಿ ಕುಟುಂಬಗಳು ಒಂದಾಗಲಿಯಪ್ಪ. ಅದು ಪರಲೋಕ ದೇವರೇ. ಆ ಆಶೀರ್ವಾದವನ್ನು ನಿನ್ನ ಮಕ್ಕಳಿಗೆ ಪ್ರತಿಯೊಬ್ಬೊಬ್ಬರಿಗೂ ನೀನು ದಯಪಾಲಿಸು. ನೀವು ಆ ರೀತಿ ನೀನು ಮಾಡ್ತೀರ, ಅದಕ್ಕಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಆಮೇನ್. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.